ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಯಸದೆ ನೀ ಬಂದೆ ಭಾಗ ಅರುವತ್ತು. ಸನಿಹಾ ತುಂಬ ಖುಷಿಯಾಗಿದ್ದಳು. ಆದರೆ ಈಗ ಸಿದ್ಧಾಂತ್ ಅವಳನ್ನು ಹಾಗೆ ಎತ್ತಿಕೊಂಡು ಅವಳನ್ನು ನೆಟ್ಟ ದೃಷ್ಟಿಯಿಂದ ನೋಡುತ್ತಾ ಬೆಡ್ ಮೇಲೆ ಮಲಗಿಸಿದ. ಅವನ ಕಣ್ಣುಗಳಲ್ಲಿದ್ದ ತುಂಟತನ ಅವಳ ಗಮನಕ್ಕೆ ಬಂದಿತ್ತು. ಅವನ ನೇರ ದೃಷ್ಟಿ ಎದುರಿಸಲು ಸಾಧ್ಯವಾಗಲಿಲ್ಲ. ಅವಳ ಮುಖದಲ್ಲಿ ಲಜ್ಜೆ ಆವರಿಸಿತ್ತು. ನೀನು ಒಬ್ಬಳೇ ಇದ್ದಾಗ ಸರಿಯಾಗಿ ಊಟ ಮಾಡ್ತಿರ್ಲಿಲ್ಲ, ತಿಂಡಿ ತಿಂತಿರ್ಲಿಲ್ಲ ಅಂತ ಬರ್ತಿರೋ ಈ ನಿನ್ನ ಕೆನ್ನೆಗಳೇ ಸಾ ನನಗೆ ಸಾಕ್ಷಿ ಹೇಳ್ತಾ ಇದೆ. ಅದಕ್ಕೆಲ್ಲ ನೀನೇ ಕಾರಣ. ನನ್ನ ತೂಕ ನೋಡಿದ್ದು ಆಯ್ತಲ್ಲ, ಕೆಳಗಿಳಿಸು. ಬೆಳಗಿಂದ ಬಿಸಿಲಲ್ಲಿ ಸುತ್ತಿದ್ದೇ ಆಯಿತು. ನನಗೆ ತುಂಬ ಆಯಾಸವಾಗ್ಬಿಟ್ಟಿದೆ. ಹೇಗೂ ಸೋಲಾರ್ ಇದೆಯಲ್ಲ, ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡ್ಕೊಂಡು ಬರ್ತೀನಿ. ಎರಡು ದಿನದಿಂದ ಹೋಟೆಲಲ್ಲಿ ಊಟ ತಿಂದು ಸಾಕಾಯಿತು. ಮೊಸರನ್ನ ತಿಂದರೂ ಪರವಾಗಿಲ್ಲ, ಮನೇಲಿ ಅನ್ನ ಮಾಡ್ತೀನಿ. ಆಗ ನಿಂಗೆ ಕಾಲ್ ಮಾಡಿದ್ದು ಅನು ಅಕ್ಕ ಅಂತ ಅಂದ್ಕೊಂಡಿದ್ದೀನಿ. ಅವರು ನಮ್ಮನ್ನು ಅವರ ಮನೆಗೆ ಆಹ್ವಾನಿಸಿದ್ದ ಹಾಗೆ ಇತ್ತು. ನೀನು ಆ ಬಗ್ಗೆ ನನಗೇನು ಹೇಳೇ ಇಲ್ಲ. ಅವರಿಬ್ಬರ ಮಧ್ಯೆ ನಡೆದ ಮಾತುಕತೆ ಬಗ್ಗೆ ತನಗೆ ತಿಳಿಸಿಲ್ಲ ಎಂದು ಆರೋಪಣೆ ಮಾಡಿದಳು ಸನಿಹಾ. ಹೌದು, ನಾನದನ್ನು ನಿಂಗೆ ಹೇಳೋದು ಮರೆತುಬಿಟ್ಟೆ. ಅವರು ರಾತ್ರಿ ಊಟಕ್ಕೆ ನಮ್ಮನ್ನು ಅವರ ಮನೆಗೆ ಕರೆದಿದ್ದಾರೆ. ಈಗ ತಾನೇ ಪರಿಚಯ ಆಗಿರೋದಲ್ವಾ? ಮಾತ್ರ ಅಲ್ಲ, ನಾನು ಅವರನ್ನು ಇದುವರೆಗೂ ನೋಡೇ ಇಲ್ಲ. ನಿಜ ಹೇಳಬೇಕು ಅಂದರೆ ನನಗೆ ಅವರ ಮನೆಗೆ ಹೋಗೋಕೆ ಸಂಕೋಚ ಆಗುತ್ತೆ. ಆದರೆ ಅನಿರುದ್ಧ್ ನಮಗೆ ತುಂಬ ಹೆಲ್ಪ್ ಮಾಡಿರೋದ್ರಿಂದ ಮಾತ್ರವಲ್ಲ, ನಾವು ಅವರ ಮನೆಯಲ್ಲಿ ಇದ್ದೀವಲ್ಲ, ಆ ಕಾರಣಕ್ಕಾಗಿ ನಾನು ಬೇಡ ಅಂತ ನಿಷ್ಠುರವಾಗಿ ಹೇಳೋಕೆ ಸಾಧ್ಯ ಆಗಲಿಲ್ಲ. ಆಗ ನಿನ್ನ ಹತ್ರ ಪರ್ಮಿಷನ್ ತಗೊಂಡಿಲ್ಲ ಅಂತ ನಿಂಗೆ ಈಗ ನನ್ನ ಮೇಲೆ ಕೋಪನಾ? ನಿನ್ನ ಕೋಪನ ಈಗ ತೀರಿಸೋಕೆ ಸಮಯವಿಲ್ಲ. ನಿನ್ನ ಕೋಪ ಎಲ್ಲ ರಾತ್ರಿ ಊಟ ಮಾಡಿಕೊಂಡು ಬಂದ ಮೇಲೆ ತೀರಿಸುವಿಯಂತೆ. ಅದಕ್ಕೆ ನಾಳೆ ಬೆಳಗಿನ ತನಕನೂ ಟೈಮ್ ಇದೆ. ನನ್ನಲ್ಲಿ ತಪ್ಪು ಕಂಡು ಹಿಡಿಯೋಕೆ ಕಾಯ್ತಾ ಇರ್ತೀಯ ಹುಡುಗಿ ನೀನು. ಇವತ್ತು ಇಡೀ ದಿನ ನೀನು ನನ್ನ ಜೊತೆನೇ ಇದ್ದರೂ ದೂರ ಇದ್ದ ಹಾಗೆ ಅನ್ನಿಸ್ತಾ ಇತ್ತು. ಆಮೇಲೆ ನೀನು ಊರಿಗೆ ಹೋಗಬೇಕಲ್ಲ, ಮತ್ತೆ ಫ್ರೀಯಾಗಿ ನೀನು ನನ್ನ ಕೈಗೆ ಯಾವಾಗ ಸಿಗ್ತೀಯೋ ಗೊತ್ತಿಲ್ಲ. ಅದಕ್ಕಾಗಿ ಈಗ ನಿನ್ನ ಎತ್ಕೊಂಡಿರೋದು ಎಂದು ಹೇಳುತ್ತಾ ಸಿದ್ಧಾಂತ್ ಅವಳ ಕೆನ್ನೆಗಳತ್ತ ಬಾಗಿದ. ಅವನು ಅವಳನ್ನು ಕೆಳಗಿಳಿಸಲು ಹೋಗಲಿಲ್ಲ. ನಾನು ಐವತ್ತೆರಡು ಕೆ ಜಿ ತೂಕ ಇದ್ದೀನಿ. ನನ್ನ ಹೊತ್ಕೊಂಡಿದ್ರೆ ನಿಂಗೆ ಸೊಂಟ ನೋವು ಬಂದುಬಿಡುತ್ತೆ. ನೀನೇ ಹೇಳಿದ್ಯಲ್ಲ ನಾಳೆ ನನ್ನ ಕಳಿಸ್ತೀನಿ ಅಂತ. ಆಮೇಲೆ ನಿನ್ನನ್ನು ಯಾರು ನೋಡ್ಕೋತಾರೆ? ಕೆಳಗಿಳಿಸು. ತುಸು ಏರುದನಿಯಲ್ಲೇ ಅವನನ್ನು ಗದರಿಸಿದಳು ಸನಿಹಾ. ಆದರೆ ಅವನು ಅದಕ್ಕೆ ಸೊಪ್ಪು ಹಾಕಲಿಲ್ಲ. ನನ್ನ ಮೇಲಿನ ಕನ್ಸರ್ನ್ಗೆ ತುಂಬ thanks. ನಾನಾಗಲೇ ಹೇಳಿದ್ನಲ್ಲ ಬೆಳಗಿಂದ ನೀನು ನನ್ನ ಕೈಗೆ ಸರಿಯಾಗಿ ಸಿಕ್ಕಿಲ್ಲ ಅಂತ. ಈಗ ನೋಡು, ನೀನು ನನ್ನ ಕೈಯಲ್ಲಿಯೇ ಇದ್ದೀಯಾ. ಅವನು ಇನ್ನೇನಾದರೂ ಹೇಳುವ ಮೊದಲೇ ಸನಿಹಾ ಅವನ ಮಾತನ್ನು ಅರ್ಧದಲ್ಲಿ ತಡೆದು ಹೇಳಿದಳು. ನೀನೀಗ ನನ್ನ ಕೆಳಗೆ ಇಳಿಸದೇ ಇದ್ದರೆ ಬೇಡ ಬಿಡು. ನನಗೆ ತುಂಬ ನಿದ್ದೆ ಬರ್ತಾ ಇದೆ. ನಾನು ನಿನ್ನ ತೋಳುಗಳಲ್ಲಿ ಹೀಗೆ ನಿದ್ದೆ ಮಾಡಿಬಿಡ್ತೀನಿ ಎಂದು ಹೇಳುತ್ತಾ ಕಣ್ಮುಚ್ಚಿಕೊಂಡಳು ಸನಿಹಾ. ಈ ಬುದ್ಧಿವಂತಿಕೆ ಎಲ್ಲ ಬೇಡ. ಈಗ ನಿನ್ನ ನಿದ್ದೆ ಮಾಡೋಕೆ ಬಿಡೋರ್ಯಾರು? ನೀನು ಈಗ ನಿದ್ದೆ ಬಂದ ಹಾಗೆ ನಟಿಸಿದ್ರು, ನಿದ್ದೆ ಮಾಡಿದ್ರು ಎಬ್ಬಿಸೋಕೆ ನನಗೆ ಬರುತ್ತೆ ಆತ್ಮವಿಶ್ವಾಸದಿಂದಲೇ ಹೇಳಿದ ಸಿದ್ಧಾಂತ್. ಹಾಗೆ ಹೇಳುತ್ತಾ ತನ್ನ ತೋಳುಗಳಲ್ಲಿ ಕಣ್ಮುಚ್ಚಿ ಮಲಗಿದ್ದ ಅವಳ ಮುಖಕ್ಕೆ ತನ್ನ ಬಾಯಿಯಿಂದ ಗಾಳಿಯೂದಿದ. ಅವನ ಬಾಯಿಯಿಂದ ಬಿಸಿ ಗಾಳಿ ಅವಳ ಮುಖಕ್ಕೆ ತಾಗಲು ಅದು ತೀರಾ ಅನಿರೀಕ್ಷಿತವಾಗಿದ್ದರಿಂದ ಸನಿಹಾ ಕಣ್ಣು ಬಿಟ್ಟಳು. ಸಾನು, ನಿನ್ನ ಈ ನಾಟಕಗಳೆಲ್ಲ ನಿಲ್ಲಿಸು. ನಾನು ಕೇಳಿದ್ದು ಮೊದಲು ಕೊಡು. ಆಮೇಲೆ ಅದೆಷ್ಟು ಹೊತ್ತು ಬೇಕಾದರೂ ನಿದ್ದೆ ಮಾಡು. ನಾನಾಗ ಹೋಗುವಾಗ ಏನು ಹೇಳಿದ್ದೆ ನೆನಪು ಮಾಡ್ಕೋ.
ಅವಳಿಗೆ ಗೊತ್ತಿತ್ತು. ಆದರೂ ಏನೂ ಗೊತ್ತಿಲ್ಲದವಳಂತೆ, ಆಗ ಹೋಗುವಾಗ ಏನು ಹೇಳಿದೆ? ನಂಗಂತೂ ನೆನಪಿಲ್ಲ, ಮರ್ತೇ ಹೋಗ್ಬಿಟ್ಟಿದ್ದೀನಿ. ನಾನು ಮಾಡಿರೋ ತಪ್ಪಿಗೆ ನೀನು ಏನು ಪನಿಷ್ಮೆಂಟ್ ಕೊಟ್ರೂ ತಗೊಳ್ಳೋಕೆ ನಾನು ರೆಡಿಯಾಗಿದ್ದೀನಿ ಅಂತ ಹೇಳಿದ್ದು ನೀನೇ ತಾನೇ? ಈಗ ಮರೆತುಬಿಟ್ಟಿದ್ದೀಯಾ? ಹಾಗಂತ ಹೇಳ್ತಿ? ನಿನ್ನ ಜಾಣ ಮರೆವು ನಂಗೆ ಗೊತ್ತಿಲ್ಲ ಅಂತ ಅಂದ್ಕೊಂಡ್ಯಾ? ನಿಜ ಹೇಳ್ಬೇಕಂದ್ರೆ ಅವನದನ್ನು ಮರೆತಿರಲಿಲ್ಲ. ಆದರೆ ಸನಿಹಾ ಮಾತ್ರ ಅವನು ಮರೆತಿದ್ದಾನೆಂದುಕೊಂಡು ತುಂಬ ಖುಷಿಯಾಗಿದ್ದಳು. ಈಗ ಸಿದ್ಧಾಂತ್ ಅವಳನ್ನು ಹಾಗೆ ಎತ್ತಿಕೊಂಡು ಬೆಡ್ರೂಮ್ನತ್ತ ಹೊರಟ. ನಾನು ನಿಂಗೆ ಶಿಕ್ಷೆ ಕೊಡ್ತೀನಿ, ನೀನು ನಂಗೆ ಗುರುದಕ್ಷಿಣೆ ಕೊಡಬೇಕು. ಅವಳೀಗ ಭಯದಿಂದಲೇ ಅವನತ್ತ ನೋಟ ಬೀರಿದಳು. ಆದರೆ ಅವಳ ನಾಲಿಗೆಯೇನೂ ಸುಮ್ಮನೆ ಕೂರಲಿಲ್ಲ. ಮತ್ತೆ? ಕೋಪಿಸ್ಕೊಂಡು ಕೂತ್ಕೊಳ್ಳೋಕೆ ಈಗ ಸಮಯ ಇಲ್ಲ, ಅದೆಲ್ಲ ರಾತ್ರಿ ಅವರ ಮನೆಗೆ ಹೋಗಿ ಊಟ ಮಾಡ್ಕೊಂಡು ಬಂದ ಮೇಲೆ ಅಂತ ನನ್ನತ್ರ ಹೇಳಿದ್ಯಲ್ಲ, ಇದು ದೊಡ್ಡ ಮೋಸ ಸಿದ್ಧಾಂತ್. ನಂಗಾದ್ರೆ ಸಮಯ ಇಲ್ಲ, ಮತ್ತೀಗ ನಿಂಗೆ ಗುರುದಕ್ಷಿಣೆ ಕೊಡೋಕೆ ನನ್ನತ್ರನೂ ಸಮಯ ಇಲ್ಲ. ನನ್ನನ್ನೀಗ ಬಿಟ್ಬಿಡು, ನಾವೀಗ ಅವರ ಮನೆಗೆ ಹೋಗೋಕೆ ಹೊರಡಬೇಕಲ್ವಾ? ಇಲ್ಲಾಂದ್ರೆ ಆವತ್ತು ನೀನು ಮೊದಲ ಬಾರಿ ಹುಡುಗಿ ನೋಡೋಕೆ ಬಂದಿದ್ಯಲ್ಲ, ಆಗ ಹೇಗಿದ್ನೋ ಅದೇ ರೀತಿ ಅವರ ಮನೆಗೆ ಬಂದ್ಬಿಡ್ತೀನಿ. ಹಾಗೆ ಬಂದರೆ ಅವನಿಗೆ ಅವಮಾನವಾಗುತ್ತದೆಂದು ಅವನು ಬಿಡುವನು ಎಂಬುದು ಅವಳ ಉದ್ದೇಶವಾಗಿತ್ತು. ಅಂದು ಸಿದ್ಧಾಂತ್ ಮೊದಲ ಬಾರಿಗೆ ಅವರ ಮನೆಗೆ ಬಂದಾಗ ಕಾಲೇಜಿಗೆ ಹೋಗಿ ಬಂದು ಬಿಟ್ಟಿದ್ದಳಲ್ಲ, ಬಂದ ಹುಡುಗನ ಕಡೆಯವರು ತನ್ನನ್ನು ನೋಡಿ ಒಪ್ಪುವುದು ಬೇಡ ಎಂಬ ಕಾರಣಕ್ಕಾಗಿ ಸನಿಹಾ ಕಾಲೇಜಿಗೆ ಹಾಕಿದ ಅದೇ ಡ್ರೆಸ್ನಲ್ಲಿದ್ದಳು. ಮುಖಕ್ಕೆ ಯಾವುದೇ ಅಲಂಕಾರವನ್ನು ಮಾಡಿಕೊಂಡಿರಲಿಲ್ಲ. ಅದನ್ನಿಂದು ಜ್ಞಾಪಿಸಿಕೊಂಡು ಹೇಳಿದಳು, ನಿಂಗೇನಾಗಿದೆ? ನೀನು ಚೆನ್ನಾಗೇ ಇದ್ದೀಯಾ, ನೀನು ಸಹಜ ಸುಂದರಿ. ಆಗ ಹೋಗಿದ್ದಾಗ ದಿನಕರ್ನ ದೃಷ್ಟಿ ನಿನ್ನ ಮೇಲಿದ್ದುದನ್ನು ನೀನು ಗಮನಿಸಿರಲಿಲ್ವಾ? ಮತ್ತೆ ಅನಿರುದ್ಧ್ ಕೂಡ ನಿಂಗೆ ಕಾಂಪ್ಲಿಮೆಂಟ್ ಕೊಟ್ರು ತಾನೇ? ನೀನು ಹೀಗೆ ರೋಡಲ್ಲಿ ನಡ್ಕೊಂಡು ಹೋದ್ರೂ ಕೂಡ ನಿನ್ನನ್ನೇ ನೋಡುವವರ ಸಂಖ್ಯೆಗೇನೂ ಕಡಿಮೆ ಇರಲ್ಲ, ಅಷ್ಟು ಚೆನ್ನಾಗಿದ್ದೀಯಾ ನೀನು. ಸಿದ್ಧಾಂತ್ ಬೇಕೆಂದೇ ಅವಳನ್ನು ಹೊಗಳಿದ. ಅವರೆಲ್ಲರ ಬಗ್ಗೆಯೂ ಹೇಳ್ತೀಯ ಸಿದ್ಧಾಂತ್ ನೀನು, ಆದರೆ ನೀನ್ಯಾವತ್ತೂ ನನ್ನ ಚೆನ್ನಾಗಿದ್ದೀಯಾ ಅಂತ ಹೊಗಳಲೂ ಇಲ್ಲ, ನನ್ನ ಆ ರೀತಿ ನೋಡ್ಲೂ ಇಲ್ಲ. ಸಿದ್ಧಾಂತ್ ಅವಳನ್ನು ಹೊಗಳಿದ್ದು ಅವಳಿಗೆ ಮನಸ್ಸಿನೊಳಗೆ ಖುಷಿಯಾಗಿದ್ದರೂ ಅವಳು ಅದನ್ನು ಹೊರಗೆ ತೋರ್ಪಡಿಸಿಕೊಳ್ಳದೆ ಹೇಳಿದಳು, ಹೌದಾ? ನಾನು ಇದರ ಮೊದಲೇ ಒಂದ್ಸಲ ಹೇಳಿದ್ದೀನಿ, ಅಂತಹ ವಿಷಯಗಳನ್ನ ಹುಡುಗಿಯರು ಯಾವತ್ತೂ ಮರೆಯಲ್ಲ, ಮರೆಯೋ ಅಷ್ಟು ದಿನಗಳು ಕೂಡ ಆಗಿಲ್ಲ, ಮತ್ತೆ ಮರೆಯುವಂಥ ವಿಷಯನೂ ಅಲ್ಲ, ಖಂಡಿತವಾಗ್ಲೂ ನಿಂಗದು ನೆನಪಿರುತ್ತೆ. ಆದ್ರೆ ನೀನೀಗ ಬೇಕು ಅಂತಾನೆ ನಾನು ಮತ್ತೆ ನಿನ್ನನ್ನ ಹೊಗಳ್ಬೇಕು ಅಂತ ಜ್ಞಾಪಕ ಇಲ್ಲ ಅಂತ ಹೇಳ್ತಿದೀಯಾ ಎಂದು ಹೇಳುತ್ತಾ ಅವಳನ್ನು ನೆಟ್ಟದೃಷ್ಟಿಯಿಂದ ನೋಡುತ್ತಾ ಬೆಡ್ ಮೇಲೆ ಮಲಗಿಸಿದ ಸಿದ್ಧಾಂತ್. ಅವನ ಕಣ್ಣುಗಳಲ್ಲಿದ್ದ ತುಂಟತನ ಅವಳ ಗಮನಕ್ಕೆ ಬಂದಿತ್ತು. ಅವನ ನೇರ ದೃಷ್ಟಿಯಿಂದ ಅವಳ ಮುಖದಲ್ಲಿ ಲಜ್ಜೆ ಆವರಿಸಿತ್ತು. ಅವನು ತನ್ನ ಜೇಬಿನಲ್ಲಿದ್ದ ಸೆಲ್ ಫೋನ್ ಮತ್ತು ಪರ್ಸ್ ತೆಗೆದು ಇಟ್ಟು ಬರಲು ಹೊರಟ. ಇಂತಹ ಸಂದರ್ಭಕ್ಕಾಗಿಯೇ ಕಾಯುತ್ತಿದ್ದಳು ಸನಿಹಾ. ಈಗ ಅವನ ತೋಳುಗಳಿಂದ ಬಿಡುಗಡೆ ಸಿಕ್ಕಿತಲ್ಲ, ಅದಕ್ಕಾಗಿಯೇ ಕಾದಿದ್ದವಳಂತೆ ಅವನು ಮಲಗಿಸಿದ ತಕ್ಷಣವೇ ಅವಳು ಬೆಡ್ನಿಂದ ಜಿಗಿದೆದ್ದಳು. ಬಳಿಕ ವಾರ್ಡ್ರೋಬ್ನಲ್ಲಿ ಎತ್ತಿಟ್ಟಿದ್ದ ಟವೆಲನ್ನು ತೆಗೆದುಕೊಂಡು ವಾಶ್ ರೂಮ್ನತ್ತ ಓಡಿದಳು. ಅವಳು ಪಾದರಸದಂತೆ ಅಷ್ಟು ಚುರುಕಾಗಿ ತನ್ನಿಂದ ತಪ್ಪಿಸಿಕೊಂಡು ಬಿಡುತ್ತಾಳೆ ಎಂದು ಅವನು ಊಹಿಸಿರಲಿಲ್ಲ. ಅವನಿಗೆ ಅದು ಮೊದಲೇ ಗೊತ್ತಿದ್ದರೆ ಅವನು ಜಾಗೃತನಾಗಿ ಬಿಡುತ್ತಿದ್ದನೇನೋ. ಏನ್ ಚಿನ್ನ, ನನ್ನಿಂದ ತಪ್ಪಿಸ್ಕೊಳ್ಳೋಕೆ ನೋಡ್ತೀಯಾ? ಈಗೇನು ನನ್ನ ಕೈಯಿಂದ ತಪ್ಪಿಸ್ಕೊಂಡು ಖುಷಿಪಡ್ತೀಯಾ? ಅದು ಎಷ್ಟು ಹೊತ್ತು ಅಂತ ನಾನು ನೋಡ್ತೀನಿ. ವಾಶ್ ರೂಮಲ್ಲಿ ಅದೆಷ್ಟು ಹೊತ್ತು ಇರೋಕೆ ಸಾಧ್ಯ? ಆಮೇಲೆ ಹೊರಗೆ ಬರಲೇಬೇಕು ತಾನೇ? ಅವನು ವಾಶ್ ರೂಮಿನ ಬಾಗಿಲ ಬಳಿ ನಿಂತು ದೊಡ್ಡದಾಗಿ ಹೇಳಿದ.
ಒಳಗಿದ್ದ ಸನಿಹಾಗೆ ಅವನು ಹೇಳುವುದೆಲ್ಲವೂ ಕೇಳಿಸುತ್ತಿತ್ತು. ಹೇಗಾದರೂ ಮಾಡಿ ಸದ್ಯ ಅವನಿಂದ ತಪ್ಪಿಸಿಕೊಂಡು ಬಂದೆ. ಆದರೆ ಅವನು ಹೇಳಿದಂತೆ ಹೆಚ್ಚು ಹೊತ್ತು ಅವನಿಂದ ತಪ್ಪಿಸಿಕೊಂಡು ಅಲ್ಲಿರಲು ಸಾಧ್ಯವಿರಲಿಲ್ಲ. ಸ್ನಾನ ಮುಗಿಸಿ ಇಲ್ಲಿಂದ ಹೊರಬಂದಾಗ ಮತ್ತೆ ಅವನ ಕೈಯಲ್ಲಿ ಸಿಕ್ಕಿಹಾಕಿಕೊಳ್ಳಬೇಕಾಗುತ್ತದೆ. ಅದರಿಂದ ಹೇಗೆ ಪಾರಾಗುವುದು ಎಂದು ಯೋಚಿಸುತ್ತಿತ್ತು ಅವಳ ಮನಸ್ಸು. ಮೆಲ್ಲಗೆ ಅವನನ್ನು ಅನುನಯಿಸುವಂತೆ, ನಿಜವಾಗ್ಲೂ ನನಗೀಗ ಸ್ನಾನ ಮಾಡ್ಬೇಕಾಗಿತ್ತು ಕಣೋ. ಬೆಳಗಿಂದ ಬಿಸಿಲಲ್ಲಿ ಸುತ್ತಿ ಮೈಯೆಲ್ಲ ಬೆವರಿ ಒದ್ದೆ ಆಗ್ಬಿಟ್ಟಿದೆ. ನಾನು ಬೇಗ ಸ್ನಾನ ಮಾಡ್ಕೊಂಡ್ಬಿಡ್ತೀನಿ ಎಂದು ಹೇಳಿ ಆತುರಾತುರವಾಗಿ ಸ್ನಾನ ಮಾಡಲು ಹೊರಟಿದ್ದಳು. ಅವರ ಮನೆಯಲ್ಲಿ ಅಟ್ಯಾಚ್ಡ್ ಬಾತ್ರೂಮ್ ಇದ್ದುದರಿಂದ ಬರೀ ಟವೆಲ್ ತೆಗೆದುಕೊಂಡು ಹೋಗುತ್ತಿದ್ದಳು. ಇಂದು ಕೂಡ ಅದೇ ಕೆಲಸವನ್ನು ಮಾಡಿಬಿಟ್ಟಿದ್ದಳು ಸನಿಹಾ. ಅವಳು ಸ್ನಾನ ಮಾಡಲೆಂದು ಬಿಸಿನೀರು ಬಿಟ್ಟಿದ್ದಳು. ಹೊರಗಿನಿಂದ ಅವನೇನಾದರೂ ಹೇಳುತ್ತಿದ್ದರೂ ಒಳಗಿನ ನೀರಿನ ಶಬ್ದಕ್ಕೆ ಅದು ಅವಳಿಗೆ ಏನೂ ಕೇಳಿಸುತ್ತಿರಲಿಲ್ಲ. ಬಿಸಿ ಬಿಸಿ ನೀರು ಮೈಗೆ ಬಿದ್ದಾಗ ತುಂಬಾ ಹಿತವಾಗಿತ್ತು ಸನಿಹಾಗೆ. ಆರಾಮವಾಗಿ ಸ್ನಾನ ಮಾಡತೊಡಗಿದಳು. ಅವಳ ಆಯಾಸವೂ ಪರಿಹಾರವಾಗಿತ್ತು. ಮನಸ್ಸಿಗೂ ಆಹ್ಲಾದಕರವೆನಿಸಿತು. ಖುಷಿಯಿಂದಲೇ ಸ್ನಾನ ಮಾಡುತ್ತಿದ್ದಳು. ಆದರೆ ಅವಳೊಂದು ತಪ್ಪು ಮಾಡಿಬಿಟ್ಟಿದ್ದಳು. ಅವಳೀಗ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಿಕ್ಕಿಹಾಕಿಕೊಂಡು ಬಿಟ್ಟಿದ್ದಳು. ಛೆ! ತಾನು ಮಾಡುವುದೆಲ್ಲ ಎಡವಟ್ಟು ಕೆಲಸಗಳೇ. ಅವಳು ಬರೀ ಟವೆಲ್ನೊಂದಿಗೆ ವಾಶ್ರೂಮಿಗೆ ಬಂದುಬಿಟ್ಟಿದ್ದಳು. ಸ್ನಾನ ಮಾಡಿದ ಬಳಿಕ ಹಾಕಲು ಬಟ್ಟೆಗಳನ್ನು ತಂದಿರಲಿಲ್ಲ. ತಾನೀಗ ತಮ್ಮ ಮನೆಯಲ್ಲಿರುವುದಲ್ಲ ಎಂಬ ಯೋಚನೆ ಕೂಡ ಅವಳಿಗೆ ಬಂದಿರಲಿಲ್ಲ. ಆಗ ಅವಳ ಮನಸ್ಸಲ್ಲಿ ಇದ್ದಿದ್ದು ಅವನಿಂದ ಹೇಗಾದರೂ ಮಾಡಿ ತಪ್ಪಿಸಿಕೊಳ್ಳಬೇಕು ಎಂಬುದೊಂದೇ. ಆ ಕ್ಷಣಕ್ಕೆ ಸನಿಹಾಗೆ ಬೇರೆ ಯಾವ ಯೋಚನೆಯೂ ಬಂದಿರಲಿಲ್ಲ. ವಾಶ್ರೂಮ್ ಒಳಗಿಂದ ನೀರು ಬಿಡುವ ಸದ್ದು ಕಡಿಮೆಯಾದಾಗ ಹೊರಗಿನಿಂದ ಸಿದ್ಧಾಂತ್ ಹೇಳುವುದು ಕೇಳಿಸಿತು. ಸಾನು, ನಾನು ಹೇಳ್ತಾ ಇರೋದು ಕೇಳಿಸ್ತಾ ಇದ್ಯಾ? ಸರಿಯಾಗಿ ಕೇಳಿಸ್ಕೊ. ನಂಗೆ ಬೇಕಾಗಿರೋದು ನಾನು ವಸೂಲು ಮಾಡ್ಕೊಂಡೇ ಮಾಡ್ಕೋತೀನಿ. ನಾನೂ ನೋಡ್ತೀನಿ ನೀನು ಅದುಹೇಗೆ ನನ್ನಿಂದ ತಪ್ಪಿಸ್ಕೊಂಡು ವಾಶ್ರೂಮಿಂದ ಈಗ ಹೊರಗೆ ಬರ್ತೀಯಾ ಅಂತ. ಈ ಮನೇಲಿ ಇನ್ನು ಒಂದು ದಿನ ಅದ್ಹೇಗೆ ನೀನು ನನ್ನ ಕೈಗೆ ಸಿಗದೆ ಇರ್ತೀಯಾ ಅಂತ. ಅವನೀಗ ಹಠಕ್ಕೆ ಬಿದ್ದಿದ್ದ. ಸಿದ್ಧಾಂತ್ ನಗುತ್ತಲೇ ಹೇಳಿದ. ಅವಳನ್ನು ಕಾಡಿಸಲು ಸಿಕ್ಕುವ ಅವಕಾಶವನ್ನು ಕಳೆದುಕೊಳ್ಳಲು ಸಿದ್ಧನಿಲ್ಲ ಸಿದ್ಧಾಂತ್. ಸನಿಹಾಗೀಗ ತಾನು ಮಾಡಿರುವ ತಪ್ಪಿನ ಅರಿವಾಯಿತು. ಸ್ನಾನ ಮಾಡಿದ ಬಳಿಕ ಮತ್ತೆ ಅದೇ ಬೆವರಿನ ಬಟ್ಟೆಯನ್ನು ಹಾಕುವ ಮನಸ್ಸಿಲ್ಲ. ಆ ಬಟ್ಟೆಗಳನ್ನು ಮತ್ತೆ ತೊಟ್ಟಲ್ಲಿ ಸ್ನಾನ ಮಾಡಿದ್ದು ವೇಸ್ಟ್. ಆದರೆ ಅವಳಾಗ ಆತುರದಲ್ಲಿ ಬರುವಾಗ ಬೇರೆ ಒಗೆದ ಶುದ್ಧ ಬಟ್ಟೆಗಳನ್ನು ತಂದಿರಲಿಲ್ಲ. ಮಾತ್ರವಲ್ಲ, ಅವಳಾಗ ಆತುರಾತುರವಾಗಿ ಬಂದಿದ್ದಳಲ್ಲ, ಅದನ್ನೆಲ್ಲ ಹುಡುಕಿ ತರುವಷ್ಟು ಸಮಯವೂ ಇರಲಿಲ್ಲವಲ್ಲ. ಈಗ ಸನಿಹಾಗೆ ಪೇಚಿಗಿಟ್ಟುಕೊಂಡುಬಿಟ್ಟಿತ್ತು. ಸಿದ್ಧಾಂತ್ನನ್ನು ಅಲ್ಲಿಂದ ಹೊರಕಳಿಸಿದರೆ ಅವಳ ಕೆಲಸ ಸುಲಭವಾಗುತ್ತಿತ್ತು. ತಾನು ಹಾಕಿಕೊಳ್ಳಲು ಬಟ್ಟೆ ತಂದಿಲ್ಲವೆಂದು ಅವನಿಗೆ ಗೊತ್ತಾದರೆ ಅವನು ಯಾವುದೇ ಕಾರಣಕ್ಕೂ ಆ ಸಂದರ್ಭವನ್ನು ಉಪಯೋಗಿಸಿಕೊಳ್ಳುವುದನ್ನು ಬಿಡುವುದಿಲ್ಲ ಎಂದು ಅವಳಿಗೆ ಗೊತ್ತಿತ್ತು. ಯಾವುದೇ ಕಾರಣಕ್ಕೂ ಆ ವಿಷಯವನ್ನು ಅವನಿಗೆ ತಾನೀಗ ಹೇಳಬಾರದು. ಅದಕ್ಕಾಗಿ ತನ್ನ ಬುದ್ಧಿವಂತಿಕೆ ಉಪಯೋಗಿಸತೊಡಗಿದಳು ಸನಿಹಾ. ಅವಳೀಗ ವಾಶ್ರೂಮ್ನ ಬಾಗಿಲ ಬಳಿ ಬಂದು, ಸಿದ್ಧಾಂತ್ ಎಲ್ಲಿದ್ದೀಯಾ ಎಂದು ಕೇಳಿದಳು. ಅವಳು ಹಾಗೆ ಕೇಳಿದಾಗ ಅವನು, ಯಾಕ್ ಸಾನು, ಬಟ್ಟೆ ತಗೊಂಡು ಹೋಗೋಕೆ ಮರ್ತ್ಬಿಟ್ಟಿದ್ದೀಯಾ? ಏನಾದ್ರೂ ಹೆಲ್ಪ್ ಬೇಕಾ? ಅವನಿಗೂ ಆ ಸಂಶಯ ಬಂದಿತ್ತು. ಯಾಕೆಂದರೆ ಅಷ್ಟು ವೇಗವಾಗಿ ಅವಳು ತನ್ನ ಬಟ್ಟೆಗಳೊಂದಿಗೆ ವಾಶ್ರೂಮ್ ಒಳಗೆ ಪ್ರವೇಶಿಸಲು ಸಾಧ್ಯವಿಲ್ಲ ಎಂದು ಅವನ ಮನಸ್ಸು ಗ್ರಹಿಸಿತ್ತು. ಅಂದರೆ ಅವನು ಅದನ್ನೇ ಗ್ರಹಿಸುತ್ತಿದ್ದಾನಲ್ಲ. ಅವಳಿಗೂ ಆಶ್ಚರ್ಯವಾಯಿತು. ತಾನು ಹೌದು ಎಂದರೆ ಅವನು ಅವಕಾಶಕ್ಕೋಸ್ಕರ ಕಾದು ಕುಳಿತುಕೊಳ್ಳುತ್ತಾನೆ. ತಾನೀಗ ಹೇಗಾದರೂ ಮಾಡಿ ಅವನನ್ನು ಇಲ್ಲಿಂದ ಸಾಗಹಾಕಬೇಕು. ನಾನು ಆಗ ಇಲ್ಲಿಗೆ ಬಂದಾಗಿಂದ ನನ್ನ ಸೆಲ್ ಫೋನ್ ನೋಡೇ ಇಲ್ಲ. ಅನಿರುದ್ಧ್ ಅವರ ಆಫೀಸ್ನಲ್ಲಿ ಅವರ ಟೇಬಲ್ ಮೇಲೆ ಒಂದ್ಸಲ ಇಟ್ಟಿದ್ನಲ್ಲ. ನನ್ನ ಸೆಲ್ ಫೋನನ್ನು ಅಲ್ಲೇ ಬಿಟ್ಟು ಬಂದ್ನಾ ನೆನಪಾಗ್ತಿಲ್ಲ. ನಂಗೆ ಹಾಗೆ ಡೌಟ್ ಆಗ್ತಾ ಇದೆ. ಪ್ಲೀಸ್ ಸಿದ್ಧಾಂತ್, ನೀನು ಒಂದ್ಸಲ ನನ್ನ ಹ್ಯಾಂಡ್ ಬ್ಯಾಗಲ್ಲಿ ನನ್ನ ಸೆಲ್ ಫೋನ್ ಇದೆಯಾ ಅಂತ ಚೆಕ್ ಮಾಡ್ತೀಯಾ? ನಂಗೀಗ ತುಂಬ ಟೆನ್ಷನ್ ಆಗ್ತಾ ಇದೆ. ಅದು ಇನ್ಯಾರ ಕೈಗಾದರೂ ಸಿಕ್ಕಿದ್ರೆ? ಅವರು ಅದನ್ನು ಮಿಸ್ಯೂಸ್ ಮಾಡ್ಕೊಂಡ್ರೆ? ಪ್ಲೀಸ್ ಕಣೋ, ಈಗಲೇ ಹೋಗಿ ಚೆಕ್ ಮಾಡು. ಹಾಲ್ನಲ್ಲಿರೋ ಟೇಬಲ್ ಮೇಲೆ ನನ್ನ ಹ್ಯಾಂಡ್ ಬ್ಯಾಗ್ ಇದೆ. ಅದರೊಳಗೆ ನನ್ನ ಸೆಲ್ ಫೋನ್ ಇದೆಯಾ ಅಂತ ಚೆಕ್ ಮಾಡು. ಪ್ಲೀಸ್ ಸಿದ್ಧಾಂತ್, ಒಂದೇ ಒಂದ್ಸಲ ಚೆಕ್ ಮಾಡಿ ನೋಡು ಎಂದು ಅವನಲ್ಲಿ ವಿನಂತಿಸಿಕೊಂಡಳು ಸನಿಹಾ. ಏನು? ನಿಮ್ಮಪ್ಪಂಗೆ ಚಳ್ಳೆಹಣ್ಣು ತಿನ್ನಿಸಿದ ಹಾಗೆ ನನ್ನನ್ನು ಏಮಾರಿಸಿಬಿಡೋಕೆ ಆಗುತ್ತಾ ಅಂತ ನೋಡ್ತಾ ಇದ್ದೀಯಾ? ನೀನಾಗ ಇಲ್ಲಿಗೆ ಬಂದ ತಕ್ಷಣ ನಿನ್ನ ಸ್ಟೇಟಸ್ ಚೇಂಜ್ ಮಾಡ್ಕೊಂಡಿಯಲ್ಲ, ಅದನ್ನು ನಾನು ನೋಡಿದ್ದೀನಿ. ನೀನೀಗ ನನ್ನ ಇಲ್ಲಿಂದ ಕಳಿಸೋಕೆ ಪ್ಲಾನ್ ಮಾಡ್ತಿದ್ದೀಯಾ ಅಂತ ನಂಗೆ ಅರ್ಥ ಆಗ್ತಾ ಇದೆ. ಒಂದೋ ಅಲ್ಲಿಂದ ಹೊರಗೆ ಬಾ, ಆಮೇಲೆ ನಿನ್ನ ಸೆಲ್ ಫೋನ್ ನೀನೇ ಚೆಕ್ ಮಾಡಿ ನೋಡು. ನೀನೀಗ ನನ್ನನ್ನಿಲ್ಲಿಂದ ಕಳಿಸುವ ವ್ಯರ್ಥ ಪ್ರಯತ್ನ ಮಾಡೋದೇ ಬೇಡ. ನೀನು ಏನು ಹೇಳಿದ್ರೂ ಎಷ್ಟು ಹೇಳಿದ್ರೂ ನಾನು ಇಲ್ಲಿಂದ ಹೊರಗೆ ಹೋಗಲ್ಲ. ವಾಶ್ರೂಮಿಂದ ನೀನು ಹೊರಗೆ ಬರುವುದನ್ನೇ ಕಾಯ್ತಾ ಡೋರ್ ಪಕ್ಕಾನೇ ನಿಂತ್ಕೊಂಡಿದ್ದೀನಿ. ಸಿದ್ಧಾಂತ್ ಉತ್ತರ ಹೇಳಿದಾಗ ಅವನ ಉತ್ತರ ಕೇಳಿ ಅವಳೆದೆ ಧಸಕ್ಕೆಂದಿತು. ಸನಿಹಾ ಸಂಕಷ್ಟಕ್ಕೆ ಸಿಕ್ಕಿಹಾಕಿಕೊಂಡರೆ ಸಿದ್ಧಾಂತ್ ಅಂತೂ ತುಂಬ ಖುಷಿಯಾಗಿಬಿಟ್ಟ. ಸಿದ್ಧಾಂತ್ ಈಗ ಅದೆಷ್ಟು ಖುಷಿಯಾಗಿದ್ದನೆಂದರೆ ತನಗೆ ಇಷ್ಟವಾದ ಸಿನಿಮಾ ಹಾಡೊಂದನ್ನು ಗುನುಗತೊಡಗಿದ. ಇಂದು ಸಿದ್ಧಾಂತ್ ಖುಷಿಯಾಗಿದ್ದರೆ ಸನಿಹಾಗೆ ಪ್ರಾಣ ಸಂಕಟ. ಹೆಚ್ಚು ಹೊತ್ತು ವಾಶ್ ರೂಮಲ್ಲಿ ಇರುವಂತಿಲ್ಲ. ಹೊರಗೆ ಬರೋಕೆ ಸಾಧ್ಯ ಆಗ್ತಾ ಇಲ್ಲ. ಅಷ್ಟರಲ್ಲಿ ಸನಿಹಾಳ ಸೆಲ್ ಫೋನ್ಗೆ ಒಂದು ಕರೆ ಬಂದಿತ್ತು. ಸನಿಹಾ ಕೊನೆಯ ಬಾರಿಗೆ ಎಂಬಂತೆ ಅವನಲ್ಲಿ ರಿಕ್ವೆಸ್ಟ್ ಮಾಡಿಕೊಂಡಳು. ಸಿದ್ಧಾಂತ್ ಪ್ಲೀಸ್, ಯಾರು ಕಾಲ್ ಮಾಡ್ತಾ ಇದ್ದಾರೆ ಅಂತ ನೋಡು. ಬಹುಶಃ ಅಕ್ಕನೋ ಭಾವನೋ ಕಾಲ್ ಮಾಡ್ತಾ ಇರಬಹುದು. ನೀನು ಕರೆ ಸ್ವೀಕರಿಸಿ ಅವರಿಗೆ ಉತ್ತರ ಹೇಳು. ಅವರು ಕರೆ ಮಾಡ್ತಾ ಇರೋದು ನಿಂಗೆ ತಾನೇ. ಹೊರಗೆ ಬಂದು ಅವರಿಗೆ ನೀನೇ ಉತ್ತರ ಹೇಳು. ಸಾನು, ನೀನು ನಿನ್ನ ಬುದ್ಧಿಯನ್ನು ಈಗ ಯಾರಿಗೆ ಕೊಟ್ಟಿದ್ದೀಯಾ? ನಾನು ಹಾಗೆ ಹೇಳೋಕೆ ಇನ್ನೊಂದು ಕಾರಣನೂ ಇದೆ. ಅದನ್ನು ನೀನು ಮರೆತುಬಿಟ್ಟಿದ್ದೀಯಾ? ಅವನು ಈಗ ಜೀವಂತವಾಗಿರುವುದು ಅವರ್ಯಾರಿಗೂ ಗೊತ್ತಿಲ್ಲವಲ್ಲ. ಅದನ್ನು ನೆನಪಿಸಿಕೊಟ್ಟ ಸಿದ್ಧಾಂತ್. ಓಹ್, ನಂಗದು ಜ್ಞಾಪಕಾನೇ ಇರಲಿಲ್ಲ. ಈಗ ನೆನಪಾಯ್ತು. ನಂಗೀಗ ತುಂಬ ಟೆನ್ಷನ್ ಆಗ್ಬಿಟ್ಟಿತ್ತಲ್ಲ, ಮರೆತೇ ಹೋಗಿತ್ತು ಹೇಳಿದಳು ಸನಿಹಾ. ನೀನು ಅಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ದೀಯಾ ಅಂದ್ರೆ ಏನೋ ಇದೆ ಅಂತ ಆಯ್ತು. ನಾನು ಬೇರೆಲ್ಲೂ ಹೋಗಲ್ಲ, ಇಲ್ಲೇ ನಿಂತ್ಕೋತೀನಿ. ಅವನು ಮತ್ತೆ ತಾನು ಅಲ್ಲೇ ಇರುವುದಾಗಿ ದೃಢಪಡಿಸಿಕೊಂಡ. ವಾಶ್ ರೂಮ್ನಿಂದ ಹೊರಗೆ ಬರಲಾಗದೆ ಒದ್ದಾಡುತ್ತಿದ್ದಾಳೆ ಸನಿಹಾ. ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣಸಂಕಟ ಎಂಬಂತಾಗಿತ್ತು ಅವಳ ಪರಿಸ್ಥಿತಿ. ಮುಂದಿನ ಭಾಗದಲ್ಲಿ ಕತೆ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.